Vinay Guruji MLAಗೆ ನಿಲ್ತಾ ಇದ್ದಾರೆ, MPಗೆ ನಿಲ್ತಾ ಇದ್ದಾರೆ. ಈ ರಾಮನಿಗೂ ಕಮೆಂಟ್ ಹೊಡೆಯೋರಿದ್ದಾರೆ, ಮೋದಿಗೂ ಕಮೆಂಟ್ ಹೊಡೆಯೋರಿದ್ದಾರೆ. ಇನ್ನೊಬ್ಬರಿಗೆ ಡಿಪೆಂಡ್ ಆಗೋಕ್ಕಿಂತ ಇನ್ನೊಬ್ರು ನಿಮ್ಮನ್ನು ನಂಬಿ ಬದುಕು ಹಾಗೆ ಬದುಕಿ. ಯಾಕೆ ಪ್ರವಚನದಿಂದ ಪ್ರಪಂಚ ಬದಲಾಗಲ್ಲ. ರಾಮನ ಹಾಗೆ ಬದುಕಿದ್ರೆ ಊರು ಪ್ರಪಂಚ ಶುದ್ಧಿ ಆಗುತ್ತೆ. ಸುಮಾರು ಕಡೆ ಹಳ್ಳಿಗಳಿಗೆ ನಾವು ಹೋದಲ್ಲೆಲ್ಲ ಫಸ್ಟ್ ನೋಡೋದು, ಆ ರೋಡಲ್ಲಿ ಗುಂಡಿ ಇದೆಯಾ, ಅಲ್ಲಿ ಮನೆ ಇದೆಯಾ, ಅಲ್ಲಿ ಕೆರೆ ನೀರು ಸರಿ ಇದೆಯಾ, ಶಾಲೆ ಇಂಪ್ರೂವ್ ಇದೆಯಾ, ಆದಷ್ಟು ನನ್ನ ಕೈಲೂ ಡೆವಲಪ್ ಮಾಡ್ತೀನಿ. ಒಂದಿಷ್ಟ ಗೌರ್ಮೆಂಟ್ ಫಂಡು ಹಾಕಿತ್ತು. ಮಾರನೇ ದಿನ ವಾಟ್ಸಪ್ ಮೆಸೇಜ್ ಬಂತು, ವಿನಯ್ ಗುರೂಜಿ MLAಗೆ ನಿಲ್ತಾ ಇದ್ದಾರೆ, MPಗೆ ನಿಲ್ತಾ ಇದ್ದಾರೆ. ನಾ ಈ ಸಂತೋಷನ್ ಥರ ಸೆಂಟಿಮೆಂಟ್ ಆಗಲಿಲ್ಲ, ನಾನು ಸ್ವಲ್ಪ ಪ್ರಾಕ್ಟಿಕಲ್, ಒಳ್ಳೆಯವರಿಗೆ ಒಳ್ಳೆಯವನು, ಕೆಟ್ಟವನಿಗೆ ಒಂಥರ ಆಟಮ್ ಬಾಂಬ್ ಇದ್ದ ಹಾಗೆ. ನಾವೊಂದು ವಾಪಸ್ ಮೆಸೇಜ್ ಹಾಕ್ತು, CM candidate ಅಂತ ಹಾಕಿ. ನಾನು ಹೇಳಿದ್ನಲ್ಲ, ನೆಗೆಟಿವನ್ನು ಉಲ್ಟಾ ಮಾಡಿದರೆ ಅದು ಪಾಸಿಟಿವ್. ಈ ರಾಮನಿಗೂ ಕಮೆಂಟ್ ಹೊಡೆಯೋರಿದ್ದಾರೆ, ಮೋದಿಗೂ ಕಮೆಂಟ್ ಹೊಡೆಯೋರಿದ್ದಾರೆ. ಕಮೆಂಟ್ ಹೊಡೆದವರೆಲ್ಲ ಕಳೆದು ಹೋದ್ರು, ರಾಮ ಉಳ್ಕೊಂಡ. ಕಮೆಂಟ್ ಹೊಡೆದವರೆಲ್ಲ ಕಳ್ಕೊಂಡ್ರು, ಮೋದಿ ಮುಂದೆಯೂ ಉಳಿತಾನೆ. ಯಾಕೆ ನಾವೇ ಬೇರೆ ದೇಶಕ್ಕೆ ಹೋದಾಗ ನಾನೇ ನೋಡಿದ್ದೀನಿ, ನಾವೆಲ್ಲ ಒಂದು ಮೋದಿಯ ಗೌರ್ಮೆಂಟ್ ಬರೋ ಮೊದಲು ಪ್ರಧಾನಿ ಪಕ್ಷದ ಬಗ್ಗೆ ಮಾತಾಡ್ತಿಲ್ಲ, ಒಬ್ಬ ವೈಯಕ್ತಿಕ ವ್ಯಕ್ತಿತ್ವ ಮತ್ತು ಅವನ ಚಿಂತನೆಯ ತಾಕತ್ತೇನು ಅಂತ, ಆ ದೇಶವನ್ನು ಹೇಗೆ ಬೆಳೆಸ್ತಾನೆ, ಮತ್ತು ಆ ಮೋದಿಯನ್ನ ಪ್ರಾಡಕ್ಟ್ ಆಗಿ ಕೊಟ್ಟ RSS ಸಂಘದ ತಾಕತ್ತೇನು ಅಂತ ಇದನ್ನು ನೋಡಬೇಕು. ಬರೀ ಶಿಷ್ಯರನ್ನು ಹೇಳಿದರೆ ಗುರುಕುಲದ ಪ್ರಾಡಕ್ಟ್ ಅದು, ಟ್ರೈನ್ ಮಾಡಿದ್ದೊಂದು ಸಂಘಟನೆ ಇದೆ, ಸೊ ಅದನ್ನು ನೋಡಬೇಕು. ಸೊ ನಾವೆಲ್ಲ ಈಗ ಹೊರ ದೇಶಕ್ಕೆ ಹೋದರೆ ಇಂಡಿಯಾದವರ ಅಂತ ಹೇಳಿ ಬೆಲೆ ಕೊಟ್ಟು ಕರೀತಾರೆ. ಮೊದಲು ಸೈಡ್ ಇಡ್ತಾ ಇದ್ರು. ಹಿಂದೆ ಇಂದಿರಾ ಗಾಂಧಿ ಈ ಕೆಲಸವನ್ನ ಕಾಂಗ್ರೆಸ್ಸಲ್ಲಿ ಇರ್ತಾ ಮಾಡಿದ್ರು. ನಮ್ಮ ರಾಜ್ಯದಲ್ಲೇ ಪುಟ್ಟ ಮನೇಲಿ ಹುಟ್ಟಿ ದೇವೇಗೌಡರು ಆ ಕೆಲಸವನ್ನು ಮಾಡಿದ್ರು. ಅವರೊಂದು ಪ್ರಧಾನಿ ಆದರು, ಅವರ ಹೆಸರನ್ನು ನಾವು ಜ್ಞಾಪಕ ಮಾಡ್ಕೊಳ್ತೀವಿ. ಅವರೊಂದು ಪ್ರಧಾನಿ ಆದ್ರು, ಒಂದು ಸಣ್ಣ ಹುಡುಗರು, ನನ್ನ ಏಜ್ ಎಷ್ಟು, ಒಂದು ಪುಟ್ಟ ಮಗು ಅವ್ರ ಮನೆಗೆ ಬಂದರು ದೇವೇಗೌಡರು ನೀವು ಅಂತ ಮಾತಾಡ್ಸೋದು. ನಾನು ಹೇಳಿದ್ದು ಪ್ರತಿಯೊಬ್ಬರಿಗೂ ಕಮೆಂಟ್ ಹೊಡೆಯೋ ಮೊದಲು ಅವರ ಜೀವನವನ್ನು ಒಂದು ಸಣ್ಣ ಅಧ್ಯಯನ ಮಾಡಿ. ಅಧ್ಯಯನ ಮಾಡಿದಾಗ ಆ ಜೀವನದ ತಾಕತ್ತೇನು ಗೊತ್ತಾಗ್ತದೆ. ರಾಮನಾಮ ಮಾಡೋದ್ರ ಹೃದಯ ಶುದ್ಧಿ ಆಗತ್ತೆ, ರಾಮನ ಹಾಗೆ ಬದುಕಿದ್ರೆ ಊರು ಪ್ರಪಂಚ ಶುದ್ಧಿ ಆಗತ್ತೆ. ಆ ಕೆಲಸ ನಿಮ್ಮ ಟ್ರಸ್ಟಿಂದ ಆಗಲಿ. ನಾನು ರಾಮನ ಕೆಲಸದಲ್ಲಿ ಅಳಿಲಾಗಿ ಯಾವತ್ತೂ ಜೊತೆಗಿರ್ತೀನಿ. ಮತ್ತು ನನಗೆ ದೊಡ್ಡ ದೊಡ್ಡ ಹಾರ ತುರಾಯಿ ಎಲ್ಲ ಸ್ವಲ್ಪ ದುಡ್ಡು ವೇಸ್ಟ್ ಮಾಡಬೇಡಿ. ಆ ದುಡ್ಡು ನಾನು ಯಾವಾಗಲೂ ಹೇಳ್ತೀನಿ, ನನಗೆ ಹಣ್ಣು ತುರಾಯಿ ಎಲ್ಲ ತರೋ ಬದಲು ಪುಸ್ತಕ ಪೆನ್ನು ತಗೊಂಡು ಬನ್ನಿ, ಅದನ್ನು ನಿಮ್ಮ ಗೌರ್ಮೆಂಟ್ ಸ್ಕೂಲಿಗೆ ಕೊಡಿ, ನಿಜವಾದ ಸರಸ್ವತಿ ಪೂಜೆ ಆಗುತ್ತೆ. ಆ ಕೆಲಸ ಇನ್ನಾಗಲಿ. ಇಷ್ಟು ಹೇಳಬೇಕು ಅನ್ನಿಸ್ತು. ಯಾಕೆ ಪ್ರವಚನದಿಂದ ಪ್ರಪಂಚ ಬದಲಾಗಲ್ಲ, ಮಾತಿಂದ ಟೈಮ್ ಪಾಸ್ ಆಗುತ್ತೆ ಬಿಟ್ಟರೆ ನಾನು ಕ್ಲ್ಯಾಪ್ಸ್ ಹೊಡೆಯೋದು, ನೀವು ಕ್ಲ್ಯಾಪ್ಸ್ ಹೊಡೆಯೋದು, ನಾನು ಶಾಲ್ ಹಾಕೋದು, ನೀವು ಶಾಲ್ ಹಾಕೋದು. ಈ ಮಂತ್ರಿಗಳ ಮನೇಲಿ ಒಂದು ರೂಮ್ ಇದೆ, ಆ ರೂಮ್ ಅವ್ರ ಆಫೀಸ್ ಪಕ್ಕ ಆ ರೂಮ್ ಇರುತ್ತೆ ಎಲ್ಲ ಪಕ್ಷದಲ್ಲೂ. ಅದರೊಳಗೆ ಸುಮಾರು ಏಲಕ್ಕಿ ಹಾರ, ಸುಮಾರು ಶಾಲು, ದೊಡ್ಡ ದೊಡ್ಡ ವಿಗ್ರಹಗಳು. ನಾನು ಕೇಳೋದು, ಅಷ್ಟು ದುಡ್ಡನ್ನು ಲೆಕ್ಕ ಹಾಕಿದರೆ ಒಂದು 5-6 ಲಕ್ಷ ವರ್ಷಕ್ಕೆ. ನೀವೆಲ್ಲ ಗಿಫ್ಟ್ ಕೊಡ್ತಾ ಇನ್ನು ಮಂತ್ರಿಗಳಿಗೆ ಹಣ್ಣಿನ ಗಿಡವೋ ಅಥವಾ MLAಗಳಿಗೆ ಏನಾದ್ರು ಗಿಫ್ಟ್ ಕೊಡ್ತಾ ಪುಸ್ತಕ ಪೆನ್ನೋ ಶಾಲು ತಟ್ಟೆಯೋ ಕೊಡಿ, ಅದೊಂದು ವೃದ್ಧಾಶ್ರಮಕ್ಕೆ ಹೋಗುತ್ತೆ, ಇಲ್ಲ ಸ್ಕೂಲ್ ಮಕ್ಕಳಿಗೆ ಹೋಗುತ್ತೆ. ಅದೊಂದು ಮೆಸೇಜ್ ಅಲ್ವಾ? ಯಾರು ಹೇಳಿ ಬದಲಾಗ್ಲಿಕ್ಕಾಗಲ್ವಾ? ಯಾರು ಹೇಳಿದ ಹೇಗೆ ಸಂಪ್ರದಾಯವನ್ನು ದಾಟೋದು? ಹಿಂದೆ ನಿಮ್ಮ ಅಜ್ಜಂದ್ರೆಲ್ಲ ಪಂಚೆ ಉಡ್ತಾ ಇದ್ರು, ನೀವೆಲ್ಲ ಪ್ಯಾಂಟ್ ಹಾಕಿದ್ದೀರಿ, ಕಾಲಕ್ಕೆ ಸರಿಯಾಗಿ ಬದಲಾಗಿದ್ದೀರಿ. ಹಾಗೆ ಕಾಲಕ್ಕೆ ಅಗತ್ಯವಾಗಿ ನಾವು ಮೆಚ್ಯೂರ್ ಆಗಿ ಥಿಂಕ್ ಮಾಡೋಣ. ಚಿಂತನೆ ಆದಾಗ ಲೌಕಿಕ ಪಾರಮಾರ್ಥಿಕ ಅಂತ ಹೇಳ್ತಾ ನಮ್ಮೆಲ್ಲ ಹುಡುಗರಿಗೆ ಇನ್ನೊಮ್ಮೆ ನಮಸ್ಕಾರ ಮಾಡ್ತಾ 24/7 ನಿಮ್ಮ ಜೊತೆಗೆ ಒಬ್ಬ ಕಸ ಹೊಡೆಯುವವನಾಗಿ ನಾನಿದ್ದೀನಿ ಅಂತ ಹೇಳ್ತಾ ಇನ್ನೊಂದು ಸಣ್ಣ ರಿಕ್ವೆಸ್ಟ್. ಒಂದು 90 ಭಾಗ ನನ್ನ ಡಿವೋಟಿಗಳದ್ದೇ ಹಾಸ್ಪಿಟ್ಲು ಎಲ್ಲ ಕಡೆ ಇರೋದು. ನಾನು ಅವ್ರು ಯಾರ ಹತ್ರನೂ ಇವತ್ತಿನ ತನಕ ನನಗೆ ಅದು ಕೊಡಿ ಇದು ಕೊಡಿ ಕೇಳಿ ಅಭ್ಯಾಸ ಇಲ್ಲ. ನನ್ನ ದೇವರು ನಾರಾಯಣ, ಅವನು ಹೀಗಿರೋದು, ನಾನು ಹಾಗೇ ಇರಬೇಕು ಅಂತ ದೇವರ ಹಾಗೆ ಬದುಕಿ ಎಂದಿದ್ದು. ಅದಕ್ಕೆ ಇನ್ನೊಬ್ಬರಿಗೆ ಡಿಪೆಂಡ್ ಆಗೋಕ್ಕಿಂತ ಇನ್ನೊಬ್ಬರು ನಿಮ್ಮನ್ನು ನಂಬಿ ಬದುಕು ಹಾಗೆ ಬದುಕಿ, ಅದು ಭಾರತೀಯರ ಬದುಕು. ಬೇಡೋ ಬದುಕೆಲ್ಲ ಹೊರದೇಶದ್ದು. ನಿಮ್ಮ ಮಕ್ಕಳನ್ನೆಲ್ಲ ಇಲ್ಲಿ ಓದಿಸಿ ಅಲ್ಲಿಗೆ ಜೀತದಾಳಕ್ಕೆ ಕಳಿಸೋದು. ಕಮ್ಮಿ ಸಂಬಳಕ್ಕೆ, ಶೆಟ್ರು ಇಲ್ಲೇ ಇದ್ದಾರೆ, BR ಶೆಟ್ರಿಗೆ, ಕಮ್ಮಿ ಸಂಬಳಕ್ಕೆ ಆ ದೇಶದವ್ರು ಯಾರು ಕೆಲಸ ಮಾಡಲ್ಲ. ಹಾಗಾಗಿ ಇಟಲಿಯಲ್ಲಿ ಬೇರೆ ದೇಶಗಳಲ್ಲಿ ನರ್ಸ್ಗಳಿಗೆ ಅಷ್ಟು ಡಿಮ್ಯಾಂಡ್. ಯಾಕೆ ಇಲ್ಲಿ ನರ್ಸ್ಗಳಿಗೆ 2 ಲಕ್ಷ ದೊಡ್ಡ ವಿಚಾರ, ಅಲ್ಲಿ 2 ಲಕ್ಷಕ್ಕೆ ಹೋಗಲ್ಲ ಅವ್ರ ಕೆಲಸಕ್ಕೆ. ಅವರ ಐಡೆಂಟಿಟಿ ಡಿಗ್ರೇಡ್ ಆಗ್ತದೆ. ತ್ಯಾಗವನ್ನು ಹೇಳಿಕೊಟ್ಟ ಭಾರತ, ಭಕ್ತಿಯನ್ನು ಹೇಳಿಕೊಟ್ಟ ಭಾರತ, ಮತ್ತೆ ಸಂಬಂಧವನ್ನು ಹೇಳಿಕೊಟ್ಟ ಭಾರತ, ಭಾವನೆಯನ್ನು ಹೇಳಿಕೊಟ್ಟ ಭಾರತ. ಅಂಥ ಭಾರತದಲ್ಲಿ ನಾವೆಲ್ಲ ಹುಟ್ಟಿದ್ದೀವಿ. ಎಲ್ಲ ಜ್ಯೋತಿರ್ಲಿಂಗಗಳು, ಎಲ್ಲ ಗಂಗೆ ಶಕ್ತಿಪೀಠಗಳನ್ನು ನಮ್ಮ ಅಮ್ಮನಂಥ ಪ್ರೀತಿಯ ತಾಯಿಯನ್ನು ಕೊಟ್ಟ ದೇಶದಲ್ಲಿ ನಾವು ಹುಟ್ಟಿದ್ದೀವಿ. ಹಾಗಾಗಿ ಆ ಗರ್ವದೊಂದಿಗೆ ನಾವು ಬದುಕುವ, ತಲೆ ಎತ್ತಿ ನಡೆಯುವ, ಕೊನೆ ತನಕನೂ ಇನ್ನೊಬ್ಬರಿಗೆ ಸಹಾಯ ಮಾಡೋರಾಗುವ ಅಂತ ಹೇಳ್ತಾ, ಬೇಡುವ ಬದುಕಿಂತ ನೀಡುವ ಬದುಕು ಉತ್ತಮ ಅಂತ ಹೇಳ್ತಾ, ಒಳ್ಳೇದಾಗಲಿ ಎಲ್ಲರಿಗೂ. ನಾರಾಯಣ.